ಹ್ಞೂ, ಸಾಕು ಸಾಕು, ಇಟ್ಟಿಗೆ ಕೇಳುತ್ತೆ ಅದು. ಹಾಂ, ಈಗ ಈ ಕಡೆಯಿಂದ ಇನ್ನೊಂದು ಸಲ ಹೋಗ್ರಿ. ಈ ಕಡೆಯಿಂದ ಹೋಗ್ರಿ, ಈ ಕಡೆಯಿಂದ ಅದಕ್ಕೆ ಅದಕ್ಕೆ ಮಾಡ ತಪ್ಪನಾಗಿ. ಹಾಂ, ಹೊತ್ತು, ಫುಲ್ ಹೊತ್ತು. ಸೊಟ್ಟ ಮಾಡಬಾರ್ದು. ಹಾಕು. ಏ ಬಾರ ಇಲ್ಲಿ. ಹಾಂ, ರಾಹುಲ್ ಕರ್ಕೊಂಬಂದಲ್ಲ ಸೆಕೆಂಡ್ ಲೈನು, ಅದ್ರ ಮೇಲೆ ನೀರು ಹಾಕೊಂಬ. ಆ ಕಡೆಯಿಂದ ಹಸಿ ಆಗಿಲ್ಲ ಅದು ಫುಲ್ಲು. ಬಾ, ಆ ಕಡೆಯಿಂದ ಹಾಕೊಂಬ. ನೋಡು ಅಕ್ಷಯ, ಹಿಂಗೆ ಹಾಕ್ಬೇಕು, ಡಬಲ್ ಡಬಲ್ ಮಾಡಬೇಕು. ಒಂದೇ ಸಲ ಹೇಳಿದ್ರೆ ಬರಲ್ಲ. ದಪ್ಪನ ಹಾಕು, ಒಳಗೆ ಒಳಗೆ ನೆನಿಬೇಕದು. ಹಾಂ, ಈಗ ಈಗ ನೀವು ಇದನ್ನ ಹಾಕೊಂಬರ್ರ. ಇದು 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 ಹಾಕೊಂಬರ್ರಿ, ಈ ಲೈನ್ ಹಾಕ್ರಿ. ನೀರು ನೆನೆಲಿ ಸ್ವಲ್ಪ, ಸೊಟ್ಟ ಆಗಬಾರ್ದು. ಹೇಳಿ. ಇದು ಬೇಡ, ಇದು ಬೇಡ, ಇದು ಸಾಕು.